ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಜನವರಿ ಹದಿನೇಳಕ್ಕೆ ಚಿಂತಾಮಣಿಯಲ್ಲಿ ಲಾರಿಗಳ ಸಂಚಾರ ಬಂದ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಲಾರಿ ಮಾಲೀಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜನವರಿ ಹದಿನೇಳರಿಂದ ಲಾರಿಗಳ ಸಂಚಾರವನ್ನು ಬಂದ್ ಮಾಡಿ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿಯ ಮುಷ್ಕರ ಹಮ್ಮಿಕೊಳ್ಳಲಾಗುವುದು ಎಂದು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಕೆ ಜಿ ಎನ್ ಬಾಬು ರವರು ತಿಳಿಸಿದರು. ಸಂಘದ ಪದಾಧಿಕಾರಿಗಳ ನಿಯೋಗದೊಂದಿಗೆ ಲಾರಿ ಮುಷ್ಕರದ ಬಗ್ಗೆ ಶುಕ್ರವಾರ ನಗರದ ಆರ್ ಟಿ ಒ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಮತ್ತು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅವರಿಗೆ ಮನವಿ ಸಲ್ಲಿಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಅವರು ಮಾತನಾಡುತ್ತಿದ್ದರು. ರಾಜ್ಯ ಲಾರಿ ಮಾಲೀಕರ ಸಂಘವು ಇತ್ತೀಚೆಗೆ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಸಭೆ ಸೇರಿ ಲಾರಿ ಮಾಲೀಕ ಲಾರಿ ಮಾಲೀಕರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಸುದೀರ್ಘವಾಗಿ ಚರ್ಚೆ ನಡೆಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಸಂಘದ ಎಲ್ಲ ತಾಲೂಕು ಶಾಖೆಗಳ ನಿಯೋಗವು ಆಯಾ ತಹಶೀಲ್ದಾರ್, ಆರ್ ಟಿ ಒ ಹಾಗೂ ಡಿವೈಎಸ್ಪಿಗೆ ಮನವಿ ಸಲ್ಲಿಸಲು ಸೂಚಿಸಿದರು. ಈ ನಿಟ್ಟಿನಲ್ಲಿ ತಾಲೂಕು ಲಾರಿ ಮಾಲೀಕರ ಸಂಘದ ಸಂಘವು ಮುಷ್ಕರದ ಬಗ್ಗೆ ಮನವಿಯನ್ನು ಸಲ್ಲಿಸಲಾಗಿದೆ ಎಂದು ಅವರು ವಿವರಿಸಿದರು. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದ್ದ ಭಾರತೀಯ ನ್ಯಾಯ ಸಂಹಿತೆಯ ಕಲಂ ನೂರ ಆರು ಉಪನಿಧಿ ಒಂದು ಮತ್ತು ಎರಡರಂತೆ ನಮ್ಮ ಉದ್ದಿಮೆಯಲ್ಲಿ ಕೆಲಸ ಮಾಡುವ ಚಾಲಕರು ವೃತ್ತಿಯಿಂದ ಹೊರಗುಳಿಯುವಂತೆ ಮಾಡಿದೆ. ಅದನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಎಂದು ಅವರು ಒತ್ತಾಯಿಸಿದರು. ಇನ್ನು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಸಂಬಂಧಿಸಿದಂತೆ ರಾಜ್ಯದ ಗಡಿ ಭಾಗದಲ್ಲಿರುವ ಸಾರಿಗೆ ಇಲಾಖೆಯ ಎಲ್ಲ ತಪಾಸಣಾ ಠಾಣೆಗಳನ್ನು ತೆಗೆದು ಹಾಕಬೇಕು. ಅಧಿಕ ಲೋಡ್ಗಾಗಿ ವಿಧಿಸುತ್ತಿರುವ ಇಪ್ಪತ್ತು ಸಾವಿರ ದಂಡವನ್ನು ಕಡಿಮೆ ಮಾಡಬೇಕು. ಕಪ್ಪು ಪಟ್ಟಿ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ ಎಫ್ ಸಿ ಮತ್ತು ಪರ್ಮಿಟ್ ನವೀಕರಣ ಮಾಡಿಕೊಡಲು ನಿರಾಕರಿಸುವುದನ್ನು ನಿಲ್ಲಿಸಬೇಕು. ಡಿ ಎಸ್ ಎ ಕೇಸುಗಳು ಎಲ್ಲೇ ಇದ್ದರೂ ಸಹ ಅದನ್ನು ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಅವಕಾಶ ನೀಡುವುದು ಸೇರಿದಂತೆ ಹಲವು ಪ್ರಮುಖ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕಾಗಿದೆ ಎಂದರು.
ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಬೆಂಗಳೂರಿನ ಪ್ರವೇಶಕ್ಕೆ ಸರಕು ಸಾಗಾಣಿಕೆ ವಾಹನಗಳಿಗೆ ವಿಧಿಸಿರುವ ನಿರ್ಬಂಧವನ್ನು ಕೈಬಿಡಬೇಕು. ಹೊರರಾಜ್ಯಗಳ ವಾಹನಗಳು ರಾಜ್ಯದಲ್ಲಿ ಅಪಘಾತಕ್ಕೆ ಈಡಾದಾಗ ವಾಹನ ಮತ್ತು ಚಾಲಕ ಬಿಡುಗಡೆಗೆ ಸ್ಥಳೀಯ ಭದ್ರತೆ ಮತ್ತು ಜಾಮೀನು ಕೇಳುವುದನ್ನು ನಿಲ್ಲಿಸಬೇಕು. ಅಪಘಾತ ನಡೆದಾಗ ಚಾಲಕ ಮತ್ತು ವಾಹನದ ಚಾಲನಾ ಪತ್ರವನ್ನು ವಶಪಡಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು ಎಂದ ಅವರು, ಅಪಘಾತದ ನಂತರ ವಶಪಡಿಸಿಕೊಂಡ ವಾಹನ ಮತ್ತು ಚಾಲಕನನ್ನು ತ್ವರಿತವಾಗಿ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ವಾಹನಗಳ ಬ್ರೇಕ್ ಡೌನ್ ಆಗಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ರಸ್ತೆ ಬದಿಯಲ್ಲಿ ನಿಂತಿದ್ದರೂ ವಾಹನಗಳನ್ನು ವಶಪಡಿಸಿಕೊಂಡು ಕಲಂ ಇನ್ನೂರ ಎಂಬತ್ಮೂರರ ಅಡಿಯಲ್ಲಿ ಕೇಸು ದಾಖಲಿಸುವುದನ್ನು ನಿಲ್ಲಿಸಬೇಕು. ಹೆದ್ದಾರಿಯಲ್ಲಿ ವಾಹನಗಳನ್ನು ನಿಲುಗಡೆ ಮಾಡಿದಾಗ ಸರಕುಗಳ ಕಳ್ಳತನ ಮತ್ತು ವಾಹನದ ಡೀಸೆಲ್ ಹಾಗೂ ಬಿಡಿ ಭಾಗಗಳ ಕಳ್ಳತನವಾದರೆ ಮಾಲೀಕರು ಠಾಣೆಗೆ ತೆರಳಿ ದೂರು ನೀಡಿದಾಗ ಎಫ್ಐಆರ್ ದಾಖಲಿಸುವುದು ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಮ ಬೇಡಿಕೆಗಳ ಮನವಿ ಪತ್ರವನ್ನು ತಹಶೀಲ್ದಾರ್, ಡಿವೈಎಸ್ಪಿ ಮತ್ತು ಆರ್ ಟಿ ಒ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಸಂಬಂಧಪಟ್ಟವರಿಗೆ ಸಲ್ಲಿಸುವಂತೆ ಸಹ ಸೂಚಿಸಿದರು. ಈ ಸಂದರ್ಭದಲ್ಲಿ ಲಾರಿ ಸಂಘದ ಉಪಾಧ್ಯಕ್ಷ ಪೋತಲಪ್ಪ, ಕಾರ್ಯದರ್ಶಿ ಎಸ್ ಎನ್ ನಾಗರಾಜ್, ಜಂಟಿ ಕಾರ್ಯದರ್ಶಿ ಟಿ ಎಸ್ ಎಂ ತಜ್ಮಲ್, ಖಜಾಂಚಿ M Shafiq Ahmed, M M R L Venkatesh, Shaukat, Rajaswamy, ಸಂಘದ ಇತರೆ ಪದಾಧಿಕಾರಿಗಳು, ಲಾರಿ ಮಾಲೀಕರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕನ್ನೋ ನಮ್ಮ ಉದ್ದೇಶ. ಅಪಘಾತವಾದಾಗ ಅವರು ಅಪಘಾತ ಅಪಘಾತವಾದಾಗ ಏನು ಮಾಡ್ತಾರೆ, ದೊಡ್ಡ ಗಾಡಿ ಮೇಲೆ ಮೈನು ಕೇಸ್ ಹಾಕ್ಬಿಡ್ತಾರೆ. ಏನದು ರ್ಯಾಶ್ ಆ್ಯಂಡ್ ನೆಗ್ಲಿಜೆನ್ಸಿ ಅಂತ. ಸುಮಾರು ವರ್ಷಗಳಿಂದ ಯಾವುದೇ ಗಾಡಿ ಅಪಘಾತ, ದೊಡ್ಡ ಗಾಡಿ ಜೊತೆ ಅಪಘಾತವಾದಾಗ ದೊಡ್ಡ ಗಾಡಿ ಮೇಲೆ rash and negligence case book ಮಾಡ್ತಾರೆ.
case book ಮಾಡ್ತಾರೆ.
ಒಂದು ಡ್ರೈವರ್ನ, ಚಾಲಕರನ್ನು ಪಾಪ ಲೈಸೆನ್ಸನ್ನು ರದ್ದು ಮಾಡೋದು, ಎಲ್ಲ ಗಾಡಿನೂ ಮತ್ತು ಡ್ರೈವರ್ನ ಬೇಗ ರಿ ಇಪ್ಪತ್ತು ದಿವಸ ಆದರೂ ರಿಲೀಸ್ ಮಾಡದೇ ಇರೋದು.
ದಂಡ ವಿಧಿಸಿ
ಜೊತೆಗೆ ಇಂಟರ್ಸ್ಟೇಟ್ ಅಂತಾರಾಜ್ಯದಲ್ಲಿ ಗಾಡಿ ಆಕ್ಸಿಡೆಂಟ್ ಆದಾಗ ಆಯಾ ರಾಜ್ಯದಲ್ಲಿ ನಮಗೆ ಏನದು
ಸೆಕ್ಯೂರಿಟಿ
ಶ್ಯೂರಿಟಿ ಸೆಕ್ಯೂರಿಟಿ ಕೊಡಬೇಕನ್ನೋದು, ಇದು ನಮಗೆ ತುಂಬ ತೊಂದರೆ ಆಗಿರೋದು. ಅಂತಾರಾಜ್ಯಗಳಲ್ಲಿ ಕೇಸ್ ಹಾಕಿದಾಗ ನಮ್ಮ ಗಾಡಿಗಳಲ್ಲಿ ಆಯಾ ರಾಜ್ಯಗಳಲ್ಲಿ ಎಫ್ ಸಿ ಮತ್ತು ಪರ್ಮಿಟ್ಟು ಕೂತ್ಕೊಳ್ಳಲ್ಲ. ಇದನ್ನು ನಾವು ಆರ್ ಟಿ ಒಗಳ ಹತ್ರ ಕೇಳಿದಾಗ ನೀವು ಬ್ಲ್ಯಾಕ್ ಲಿಸ್ಟಲ್ಲಿದೆ ನಿಮ್ಮ ಗಾಡಿ, ಆ ರಾಜ್ಯಗಳಲ್ಲಿ ಹೋಗಿ ನೀವು ನಿಮ್ಮ ಚ ಏನದು ಶುಲ್ಕ ಕಟ್ಕೊಂಡು ಬನ್ನಿ, ಇಲ್ಲಿ ಕಟ್ಟೋಕ್ಕೆ ಅವಕಾಶ ಇಲ್ಲ ಅಂತಾರೆ.
ಬ್ಲಾಕ್ ಲಿಸ್ಟ್
ಅದನ್ನು ಆಯಾ ರಾಜ್ಯದಲ್ಲಿ ಯಾವ ಯಾವ ಸ್ಟೇಟ್ ಗಾಡಿ ಮೇಲೆ ಕೇಸ್ ಇರುತ್ತೋ ಆಯಾ ರಾಜ್ಯದಲ್ಲಿ ಅವರ ಭಾಷೆಯಲ್ಲೇ ತಕ್ಕಂತೆ ಚಲನ್ ಕಟ್ಕೊಳ್ಳೋಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ರಾಜ್ಯ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ.
ಮನವಿ ಮಾಡ್ತೀವಿ.
ಇದನ್ನು ಸಾಲ್ವ್ ಮಾಡಬೇಕಂದ್ರೆ ನಾವು ಒಂದು ಮುಷ್ಕರನ್ನು ಹಮ್ಮಿಕೊಳ್ಳೋಕ್ಕೆ ನಾವು ತಯಾರಿ.
ಮುಷ್ಕರ ಮಾಡ್ತಾ ಇದ್ದೀವಿ. ಹಿಟ್ ಆ್ಯಂಡ್ ರನ್ ಬಗ್ಗೆ ನಮ್ಮ ಡ್ರೈವರ್ಸ್ಗೆ ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಮುಷ್ಕರ ಮಾಡ್ತಾ ಇದ್ದೀವಿ.
ಚಿಂತಾಮಣಿ ತಾಲ್ಲೂಕಿನಿಂದ.
ಅದಕ್ಕೋಸ್ಕರ ನಿಮ್ಮ ಪರ್ಮಿಷನ್ಗೂ ನಿಮಗೂ ಒಂದು ನಿಮ್ಮ ತಮ್ಮ ಅವಗಾಹನೆಗೆ ತಂದಿದ್ದೀವಿ.
ಮುಷ್ಕರಕ್ಕೆ ನಾನು ಪರ್ಮಿಷನ್ ಕೊಡೋಕೆ ಬರಲ್ಲ. ನೀವು ಕೊಟ್ಟಿರುವಂಥ ಮೆಮೊರಂಡಮ್ನ ನಾನು ಡಿ ಸಿ ಅವ್ರಿಗೆ ತಲುಪಿಸ್ತೀವಿ.
ಒಂದು ಓ ಸಿ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಕಾನೂನು ತಂದಿದ್ದಾರೆ, ಅದು ಅವೈಜ್ಞಾನಿಕವಾಗಿ ಮಾಡಿರೋದು. ಅದರ ಬಗ್ಗೆ ನಮ್ಮ ಲಾರಿ ಡ್ರೈವರ್ಗೆ ಹತ್ತು ವರ್ಷ ಸಜೆ ಪ್ಲಸ್ ಏಳು ಲಕ್ಷ ಪೆನಾಲ್ಟಿ ಮತ್ತು ಈ ಸರ್ಕಾರದ ಬಿ ಎನ್ ಎಸ್ ನೂರ ಆರು ಒಂದು ಬಾರ್ ಎರಡು ಕಾನೂನು ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಯಾರೋ ಹೇಳುವ ಮಾತನ್ನು ನಂಬುವುದು ಬೇಡ. ಇದರ ವಿರುದ್ಧ ಹೋರಾಟ ಮಾಡಲು ನಾವು ಹದಿನೇಳನೇ ತಾರೀಕಿನಿಂದ ಮುಷ್ಕರ ಮಾಡ್ತಾ ಇದ್ದೀವಿ, ಅನಿರ್ದಿಷ್ಟಾವಧಿ. ಮತ್ತು ಗ ನಮ್ಮ ಗಡಿ ರಾಜ್ಯಗಳ ಆರ್ ಟಿ ಒ ತಪಾಸಣೆ ಕೇಂದ್ರಗಳನ್ನು ತೆಗೆಯುವ ಬಗ್ಗೆ, ಈ ಎಕ್ಸೆಸ್ ಪ್ರೊಜೆಕ್ಷನ್ಗೆ ವಿಧಿಸುವ ಇಪ್ಪತ್ತು ಸಾವಿರ ದಂಡದ ಬಗ್ಗೆ, ಆರ್ ಟಿ ಒ ಮತ್ತು ಡಿ ಎಸ್ ಎ ದಂಡ ವಿಧಿಸಿ ಬ್ಲಾಕ್ ಲಿಸ್ಟ್ ಮಾಡಿ ಫಿಟ್ನೆಸ್ ಮತ್ತು ರಹದಾರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ, ಅದನ್ನು R T O D S A ದಂಡವನ್ನು ನಮ್ಮ ಮಾತೃ ಕಚೇರಿಯಲ್ಲೇ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ದಂಡ ಕಟ್ಟುವ ಬಗ್ಗೆ, ಬೆಂಗಳೂರು ಮಹಾನಗರದಲ್ಲಿ ಪೀಕ್ ಟೈಮ್ನಲ್ಲಿ ವಾಣಿಜ್ಯ ಜಾಮೀನು ಬಗ್ಗೆ, ವಾಹನಗಳು ಬ್ರೇಕ್ ಡೌನ್ ಆದಾಗ ರಸ್ತೆಯ ಬದಿಯಲ್ಲಿ ನಿಂತಿದ್ದರೂ ವಾಹನ ವಶಪಡಿಸಿಕೊಂಡು ಕಾಲಂ ಇನ್ನೂರ ಎಂಬತ್ತ್ಮೂರರ ದಂಡ ವಿಧಿಸುವ ಬಗ್ಗೆ, ವಾಹನಗಳು ರಸ್ತೆ ಮತ್ತು ಪಾರ್ಕಿಂಗ್ಗಳಲ್ಲಿ ನಿಲುಗಡೆ ಮಾಡಿದಾಗ ಸರಕುಗಳ ಡೀಸೆಲ್ ಮತ್ತು ಬಿಡಿಭಾಗಗಳ ಕಳ್ಳತನ ಆದಾಗ ದೂರು ದಾಖಲಿಸುವ ಎಫ್ I R ಹಾಕಬೇಕು. ಇದರ ಬಗ್ಗೆ ಈ ಮೇಲ್ಕಂಡ ಎಲ್ಲ ವಿಚಾರವನ್ನು ಚರ್ಚಿಸಿದರು. ದಿನಾಂಕ ಹನ್ನೊಂದು ಒಂದು ಇಪ್ಪತ್ತ್ನಾಲ್ಕರಂದು ಕರೆದಿರುವ ಸಭೆಯಲ್ಲಿ ಎಲ್ಲ ಲಾರಿ ಮಾಲೀಕರು ಭಾಗವಹಿಸಿ ನಮ್ಮ ಹಲವು ವರ್ಷಗಳಿಂದ ಹಾಗೆ ಉಳಿದಿರುವ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟ ಮಾಡಲು ನಮ್ಮ ಸಂಪೂರ್ಣ ಬೆಂಬಲವಿದೆ, ಎಲ್ಲರ ಪರವಾಗಿ ತಿಳಿಸುತ್ತೇವೆ. ಮತ್ತು ನಮ್ಮ A M I M T C ಸಂಘಟನೆ ಕೊಟ್ಟಿರುವ ಮುಷ್ಕರದ ಬಗ್ಗೆ ನಾವು ಮುಷ್ಕರದಲ್ಲಿ ಪಾಲ್ಗೊಳ್ಳಲು ನಮಗೆ ಅನುಮತಿ ನೀಡಲು ನಿಮ್ಮಿಂದ.